ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ ರೀ. ನಮ್ದು ಒಂದು ಸ್ವಲ್ಪ HDP air pass ಅಲ್ಲತ್ತ ಒಟ್ಟ ಔಷಧ ಸರಿಯಾಗಿ ಕೊಡಲ್ಲಾಗ್ಯದ. ಇಲ್ಲಿ ವೈಸರ್ ಇರ್ತಾವಲ್ಲ ರೀ ಕೆಳಗೆ, ವೈಸರ್ಗಳು ಫೇಲ್ ಆಗ್ಯಾವ ರೀ. ಅದ್ರದ್ದೊಂದು ಸ್ವಲ್ಪ ವೈಸರ್ಗಳು ತಂದೀವಿ ರೀ, ನಾವೇ ಹಾಕೋಬೇಕಂತ ಪ್ಲ್ಯಾನ್ ಹಾಕ್ಕೊಂಡೀವಿ. ನೋಡಮ್ರಿ ಯಾವ ರೀತಿ. ಯಾಕಂದ್ರೆ ಮೊದಲು ನಾವು ಸಣ್ಣ HDPದೆಲ್ಲ ಅವಾಗ ಇಂಜನ್ ಟ್ರ್ಯಾಕ್ಟರ್ ತರೋಕ್ಕಿಂತ ಮೊದಲು ಇದು ಇದ್ದವು ರೀ, ಇಂಜನ್ಕಿದ್ದವು ರೀ HDP, ಅದನ್ನೇ ಯೂಸ್ ಮಾಡ್ತಿದ್ವಿ. ಇದ್ರದ್ದು ಏನದ ದೊಡ್ಡದೈತೆ.
ಸೇಮ್ ಇರ್ತಾವೆ, ಬರೇ ಏರ್ ಪಾಸ್ ಆಗುತ್ತೆ, ಅದಿಷ್ಟು ಹಾಕೊಂಡ್ಬಿಟ್ರೆ ಬರೋಬರ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಅವು ಸೈಜ್ ಸಣ್ಣ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಮಾಡ್ಕೋರಿ, ಎಲ್ಲ ಒಳಗೆ ಎಲ್ಲ ಡ್ಯಾಮೇಜ್ ಆಗಿರ್ತಾವೆ.
ಹ್ಞೂ
ಕಸ ಗಿಸ ಭಾಳ ದಿವ್ಸ ಇದು ಮಾಡಿರ್ತೀವಲ್ಲ ನಾವೇನು ವರ್ಕ್ ಮಾಡಿರಲ್ಲ, ಟಚ್ ಮಾಡ್ಬೇಡ ಅವಕ್ಕೇನು,
ಕರೆಕ್ಟ್ ಅದ ಅಂದಂಗೆ.
ಟಚ್ ಮಾಡಬೇಡ, ಕರೆಕ್ಟ್ ಅದೆಲ್ಲ.
ಇದು ಇಲ್ಲಿ ಮೇಲೆ ಈಗ ಇವೆಲ್ಲ ಒಂದು ಯಾವ್ದಾದ್ರು ಹಿಡ್ಬೇಕು.
ಹ್ಞೂ ಇಲ್ಲಿಡು, ಇಲ್ಲಿ ಮ್ಯಾಗ ಇಡು.
ಇಲ್ಲ ಇಲ್ಲ,
ಹ್ಞೂ ಇಡು, ಒಂದೊಂದು ಕಡೆ ಇಡು, ಅಲ್ಲೇ ಆದರೂ ಅಲ್ಲಿ, ಅಲ್ಲಿ ಆದರೂ ಅಲ್ಲಿ.
ಸೈಜ್ ಬೇರೆ ಬೇರೆ ಇರ್ತವೆ. ಎಲ್ಲಿ ಇಟ್ರೆ ಏನು ಸಂಬಂಧ, ಅದ್ರ ಇದು ಇರ್ತವೆ, ಇದ್ರ ಉದ್ದ.
ಹ್ಞೂ
ನಾವೆಲ್ಲಾನು ಗ್ಯಾರೇಜ್ಗೆ ಹೋಗಿ ರಿಪೇರ್ ಮಾಡ್ಕೊ.
ಒಯ್ದು ರಿಪೇರಿ ಮಾಡ್ಕೋಬೇಕಂತೇನಿಲ್ಲ, ಮನೆಗೆ ರಿಪೇರಿ ಮಾಡ್ಕೊಂಡು ನಡೀತದೆ. ಆದ್ರೇನು ಎಕ್ಸಾಕ್ಟಾಗಿ ಫಿಟ್ ಮಾಡ್ಬೇಕು ರಿಟರ್ನ್.
ಹಾಂ, ಎಕ್ಸಾಕ್ಟಾಗಿ ಅದ್ರದ್ದು ಏನದ ಇಲ್ಲಿ ಒಂದು 3 ನಿಮಿಷ ನೋಡಿ.
ಹ್ಞೂ ಅಲ್ಲಿ ಮ್ಯಾಗಿಡು ಮ್ಯಾಗಿಡು. ಹ್ಞೂ
ಹಾಂ, ಏನು ಪ್ರಾಬ್ಲಮ್ ಇಲ್ಲ,
ಏನು ಬರಲ್ಲ.
ಕರೆಕ್ಟಾಗಿ ಯೂಸ್ ಮಾಡ್ತೀವಲ್ಲ.
ಹ್ಞೂ ಇವು ತೆಗಿಬೇಕು, ಇವು ಬಿಚ್ಚಿ.
ಹ್ಞೂ ಹ್ಞೂ ಇದು ಆಯಿಲ್ ಮೇಲೆ ಇರ್ತದಲ್ಲ ಹಂಗೆ ನಮ್ಮ.
ಹ್ಞೂ ಆಯಿಲ್ ಮೇಲ್ದಿರುತ್ತೆ ಪೂರ.
ಹ್ಞೂ
ಸಾಕು, ಥ್ರೆಡ್ ಇದು ಮಾಡಬೇಡ,
ಏ ಅಲ್ಲಿ ಇಲ್ಲ ಬರಲ್ಲ, ಏ ಅಲ್ಲಿ.
ಬರೋಬರದ.
ಹ್ಞೂ
ಒಟ್ಟು ಥ್ರೆಡ್ ಇದು ಹಾಳು ಮಾಡಬಾರ್ದಿತ್ತು.
ಕರೆಕ್ಟ್.
ಹ್ಞೂ
ಏಕಂತಂದ್ರೆ ಬಕ್ಕ ದಿನ.
ಮತ್ತು ರಿಟರ್ನ್ ಹಾಕಕ್ಕೆ ತೆಗಿಯಕ್ಕೆ ಪ್ರಾಬ್ಲಮ್ ಆಗ್ತದೆ.
ಹ್ಞೂ
ನೀಟಾಗಿ ಅವತ್ರು ಪಾನಗಳು ಯೂಸ್ ಮಾಡಿ
ಹ್ಞೂ ಸೈಜ್ 14 ನಂಬರ್ ಪಾನ.
ನೋಡ್ರಿ. ಇಂಥವೆಲ್ಲ ಸಣ್ಣ ಪುಟ್ಟ ಇರ್ತಾವಲ್ಲ, ಮನೆಗೆ ರಿಪೇರಿ ಮಾಡ್ಕೊಂಡ್ಬಿಡ್ಬೇಕು, ಖರ್ಚು ಕಮ್ಮಿ ಬರ್ತಾವೆ.
ಇವರು 750 800 ರೂಪಾಯಿ ಇದು ಮಾಡ್ತಾರೆ.
ಇದಿಷ್ಟು ಮಾಡೋಕೆ ಹಾಂ ಅದು ಹೋಗ್ಯದ ಇದು ಹೋಗ್ಯದ ಅಂತೇಳಿ ಎಕ್ಸ್ಟ್ರಾ
ಇದ್ದುದಿಲ್ಲ. ಹ್ಞೂ ಚಾರ್ಜ್ ಭಾಳ ಮಾಡ್ತಾರೆ. ಹಾಂ, ಮತ್ತು ಅವು ಹೋಲಾರ ಸಾಮಾನುಗಳು ಸಹಿತ ಏ ಹೋಗ್ಯದ್ರಿ ಇದು ಹೊಡಿತಾರೆ ಬಿಚ್ಚ ಮುಂದೆ ಮುದ್ದ.
ಒಡೆದು ಇದು ಮಾಡಿಬಿಡ್ತಾರೆ.
ನಾ ಭಾಳಷ್ಟು ಜನ ನೋಡೀನಿ.
ಹ್ಞೂ ಹ್ಞೂ
ಹಿಂಗೆ ಯಾಕ್ರಿ ನಾ ಇಲ್ರಿ ತೆಗೆ ಮುಂದೆ ಮೊದಲೇ ಹೋಗಿರ್ತಾವು, ನಾವು ಜರ ಹಚ್ಚೋದನ್ನ ಒಡೆದು ಬಿಟ್ಟಿರ್ತಾವೆ ಅಂತ ಹೇಳ್ಕೊತ ಇದೆಲ್ಲ ಭಾಳಷ್ಟು ಲಾಸ್ ಆತು.
ಒಡೆದು ಬಿಟ್ಟಿರ್ತಾವೆ. ಹ್ಞೂ
ಏನಂದ್ರೆ ಒಂದೇ ಮಾತಿನಾಗ ಹೇಳಿ ಮುಗಿಸ್ಬೇಕಂದ್ರೆ ಎಲ್ಲ ಇಡೀ ವಿಶ್ವದಾನ ಒಟ್ಟು ಜನ ಬದುಕದೆ ರೈತರ ಮೇಲೆ.
ಹ್ಞೂ
ಪ್ರತಿಯೊಂದಿರಲಿ ಎಲ್ಲ ಅವ್ರ ಮೇಲೆ.
ಬರೀ ವಯಸ್ಸರು ತೆಗೆದು ಹಾಕೋಕ್ಕೆ 800 ರೂಪಾಯಿ ತೊಗೋತಾರೆ ಅಂತ ಹೇಳಿ.
ಏನೂ ಇಲ್ಲ ಇಟ್ಟಿ. ಮತ್ತು ವಯಸ್ಸರದ ರೇಟ್ ಕಡಿಮೆ ಇರ್ತಾವೆ ನಮಗೆ ಎಕ್ಸ್ಟ್ರಾ.
ಹಾಂ, ಇವರು
ಆಮೇಲೆ ಇವತ್ತನ್ನೇ ನಾವು ಕರೆಕ್ಟ್ ನಾವು ತೊಗೊಂಡು ಹೋದೆವು ತಿಳಿನಿ ಏನು ಮಾಡಿಬಿಡ್ತಾರೆ, ಏ ಇವು ಸರಿ ಇಲ್ಲ ರೀ ಕೊಂಡ್ರ ತಿಳ್ಕೊಂಡು ಯಾಶ್ ಯಾಶ್ ಕೊಂಡ್ರಿ ಚೌಕ ಕೊಂಡ್ರಲ್ಲ ಅಂತೇಳಿ.
ಹ್ಞೂ ಹಾಕಲ್ಲ ಅವರು. ಕುಂಡ್ರಲ್ಲತ್ತೆ ತೆಗೆದು ಹೋಗಿಸ್ಬಿಡೋದು
ಮತ್ತು ಅವರು ಅವೆಲ್ಲ 10 ರೂಪಾಯಿ ಸಿಕ್ಕಿರ್ತಾವೆ, 40-50 ರೂಪಾಯಿಗೊಂದು.
ತೊಗೋತಾರೆ.
ಹಾಂ, ನಾನು ಹೇಳಿಲ್ಲ ಸ್ವಾಮಿಗಳು ಹಿಂಗದವ ಇಲ್ಲಿ ನನ್ನ ಗಿಡ ತುಟ್ಟಿ ಕೊಟ್ರೆ ಅಲ್ಲಿ ರೇಟ್ ಸಸ್ತ ಅದಾವ ಅಂತೇಳಿ ಏನಾಗ್ಬಿಟ್ಟದ.
ಹ್ಞೂ ನೋಡ್ಕೋರಿ ಎಲ್ಲರೂ, ಏನ್ರಿ ಸ್ವಲ್ಪ ಡ್ಯಾಮೇಜ್ ಆಗಿದ್ರೆ ಮನ್ಯಾಗೆ ರೆಡಿ ಮಾಡ್ಕೋರಿ.
ಆಮೇಲೆ ಇನ್ನೊಂದು ಏನಾಗ್ಬಿಟ್ಟದ, ಬಿಜಾಪುರ ಒಳಗೆ ಇದ್ರ ಸಾಮಾನು ಸಿಗಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ
ತಿಕೋಟದಾಗ ಅಟ್ಟು ಎಕ್ಯುರೇಟಾಗಿ ಸಿಗ್ಲಾಗತ್ತ. ಮುಂದೆ ಉಚ್ಚೋದು
ಭಾಳ ಸೂಕ್ಷ್ಮ ಇರ್ತದೆ,
ಭಾಳ ಸ್ಲೋ ಆಗಿ ಹೊಡಿಬೇಕು, ಸುಮ್ಮನೆ ಎದ್ವ ತದ್ವ ಕಚ್ಚಿಟ್ರೆ ನಡೆಯಂಗಿಲ್ಲ.
ಮುರಿದೇ ಹೋಗ್ಬಿಡ್ತದೆ.
ಆಮೇಲೆ ಇನ್ನೊಂದು ಏನಾಗಿರ್ತದ, ಅವ್ರ ಬಳಿ ಎಲ್ಲ ಥರ ಬಿಚ್ಚುವಂಥ ಇದು ಇರ್ತಾವೆ
ಹ್ಞೂ ನಮಗೂ ಸಾಧ್ಯ ಆದ್ರೆ ತಂದು ಇಟ್ಕೋಬೇಕು.
ಬಾಣಗಳು. ಎಲ್ಲ ಮುಗೀತಲ್ಲ, ಇದೊಂದು ಪಟ್ಟಿ ಇದೊಂದು ಕಲ್ಲ, ಮುಗ್ದೋಯ್ತು, ನ್ಯಾಚುರಲ್. ಏನಾರು ಮಾಡಿ ಒಟ್ಟು ಖರ್ಚು ಕಡಿಮೆ ಆಗುವಂಥ ಕೆಲಸ ಮಾಡ್ಕೊ.
ಹ್ಞೂ
ಎಷ್ಟದು ಓಟಿ?
ಹ್ಞೂ ತಟಿ ಅವ್ರ ರಬ್ಬಲ್ ಇರ್ತದಲ್ಲ ಒಳಗೆ, ತಟಿ ಜಾಸ್ತಿ ಹಿಡ್ಕೊಂಡು ಕೂತಿರ್ತದೆ. ಇನ್ನೊಂದು ಸ್ವಲ್ಪ ಅಟಿ ಏನೂ ಡ್ಯಾಮೇಜ್ ಆಗಿಲ್ಲಲ್ಲ. ಹ್ಞೂ ವಾಯ್ಸ್ ಸರ್
ಇವನ್ನ ಎರಡು ಉಚ್ಬೇಕಾರ.
ಇಲ್ಲ, ಒಂದೆರಡು ಹಚ್ಕೊಂಡು.
ಚಿಡ್ಕೊ ಇದ್ರ ಗಿರೀಶ್ ಇರ್ತದೆ ಇಲ್ಲಿ, ಎಲ್ಲ ಒಣಗಿ ಹೋಗ್ಯದ ನಾವು, ಎಲ್ಲ ವರ್ಷ ಇನ್ಮೇಲೆ ಒಳ ಕೆಳಗೆ ವಯಸ್ಸಾರ.
ಹ್ಞೂ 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 ಅವು ಸರ್ ಅಂತ.
ನೋಡಿ ಫುಲ್ ಸೌಂದರ್ಯ ನೋಡಿ, ಎರಡು ಸ್ವಲ್ಪ ಹಾಕೊಂಡ ಸ್ವಲ್ಪ ಅದಾವಿಲ್ಲ, ಮೂರು ಇರ್ತಾವೆ
ಹ್ಞೂ ಸುಖ ಸಟಿ ಹೋಗ್ತಾವ ಮ್ಯಾಗಿನ.
ಒಳಗೆ ನಾವು
ಪೂರ ಡ್ಯಾಮೇಜ್ ಆಗ್ಯಾವ.
ಇದೊಂದು ಪ್ಯಾಕಿಂಗ್ ಇರ್ತದೆ, ಒಂದು ಪ್ಯಾಕಿಂಗ್ ಇರ್ತದೆ.
ಇದು ಸುಖ
ಪ್ಯಾಕಿಂಗ್ ಸಹಿತ ಸೌದದು.
ಹ್ಞೂ ಮಿಡಲ್ ಅಲ್ಲ ಅದು.
ಇದೇ ಜಾಸ್ತಿ ಸೋರ್ತೈತಿಲ್ಲ.
ಹ್ಞೂ
ಇದೆಲ್ಲ ವರ್ಷಲ್ಕೊಂದು ಅರಿವಿ
ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ಬೇಕು ಮೊದಲು.
ಅಲ್ಲಿ
ಒರೆಸಿ ಒಂದಿಷ್ಟು ಗಿರೀಸ್ ಹಚ್ಚಿ ಪೂರ ಇದು ಆಗುತ್ತಲ್ಲ.
ನೋಡಿ, ಇದೆಲ್ಲ ಸೌಂಡ್ ಡ್ಯಾಮೇಜ್ ಆಗ್ಯದ. ಇವು ಹೊಸವೇ ಇರ್ಬೇಕಲ್ಲ ಕಿಟ್ ಒಳಗೆ ಯಾವಿಲ್ಲ.
ಹೊಸ ಹಾವು ಕಿಟ್ಟ.
ಆಯ್ತು, ಏನು ಮಾಡ್ತಿ, ಇನ್ನೊಂದು ಕಿಟ್ ತಗೋ ವರ್ಷಲ್ಕೊಂದು. ಅದೆಲ್ಲ ಒಳಗೆ ನಾವು ಔಷಧ ಸೋರಿರ್ತದಲ್ಲ, ಅದು ಮೊದಲು ಗಿರೀಶ್ ಹಚ್ಚಿರ್ತಾರಲ್ಲ ಹಾಕೊಂಬಂದು, ಅದು ಎಲ್ಲ ಪ್ಯಾಕ್ ಆಗಿರ್ತದೆ.
ಹ್ಞೂ ಹ್ಞೂ
ನಾವು ಹೊಳ್ಳಿ ಟೈಟ್ ಮಾಡೋ ಮುಂದೆ ಸರಿ ಟೈಟ್ ಆಗಲ್ಲ, ಅದಕ್ಕೆಲ್ಲ ಒರೆಸ್ಕೋಬೇಕು. ಇದಕ್ಕೆ ಒರೆಸಿ ಒಂದು ಸ್ವಲ್ಪ ಗಿರಿಸ್ ಹಚ್ಬೇಕು ಅದಕ್ಕೆ. ಅಂದ್ರೆ ನಾವು ಈಗ ಹೊಳ್ಳಿ ನಾವು ರಬ್ಬರ್ ಹಾಕ್ತೇವಲ್ಲ, ಕ್ಲೀನಾಗಿ ಸೇರಿದು ಹೋಗ್ಬೇಕು, ಕೂತ್ಬಿಡ್ತದೆ.
ಹ್ಞೂ
ಮತ್ತು ಜಾಸ್ತಿನೂ ಹಚ್ಚಬಾರ್ದು, ಸ್ವಲ್ಪ ಹಚ್ಬೇಕು. ಮತ್ತು ಜಾಸ್ತಿ ಹಚ್ಚ ಹೊಳ್ಳಿ ಉಲ್ಟಾ ಲೂಸ್ ಆಗ್ತಿರ್ತದೆ ಮುಂದೆ ಚಲ್ತಿ ಮೇಲೆ. ಇದ್ರ ಕೆಲಸ ಮುಗೀತಿ. ಇದು STP repair ಆತಮ್ಮ. ಇವೆಲ್ಲ ಕಡೆ ಒಂದು ಸ್ವಲ್ಪ ಗ್ರೀಸ್ ಹಚ್ಕೊಂಡೇವಂದ್ರೆ ಜಂಗ್ ಆಗಂಗಿಲ್ಲ ಜಾಸ್ತಿ.
ಹ್ಞೂ
ಹಾಂ, ಇದನ್ನೇ. ಅದನ್ನು ಗಿರೀಶ್ ಇದು ಅದ ವಯಸ್ಸಾರ ಅದಪ್ಪ. ಹ್ಞೂ, ಹುಷಾರು. ಇನ್ನೊಂದಲ್ಲ ಇತ್ತು, ಎರಡು ಇದಾವಲ್ಲ. ಇಲ್ಲ.
ಮೂರು ಕೈ ನೀಟಾಗಿ ಹಚ್ಕೊಂಡು.
ಮೂರು ಕನೆಕ್ಟ್ ಹಚ್ಚ. ಇದೆಲ್ಲ ಗಿರೀಶ್ ನೋಡಿ ಯಾವ ರೀತಿ ಒಣಗಿ ಹೋಗ್ಯದ.
ಹ್ಞೂ
ಇದು ಗಿರೀಶ್ ಎಲ್ಲ ವರ್ಷದ ಬಳಿಕ ಇಲ್ಲೊಂದು ಆರು ತೂತಿರ್ತಾವೆ ನೋಡಿ, ಅಲ್ಲಿ ನೋಡಿ. ಇವನ್ ಕ್ಲೀನ್ ಮಾಡಬೇಕು. ಅವನು ಪ್ಯಾಕ್ ಏನು ಮಾಡೋದಕ್ಕೆ ಇದು ನಡುವಿನ ಕಾಣಿಸ್ತದೆ, ಅದೇ ಜೋರು ನಮ್ಗೆ ಟಾರ್ಚರ್ ಮಾಡಿದಿಲ್ಲ.
ಹ್ಞೂ
ಇವು ಕ್ಲೀನ್ ಮಾಡಿಬಿಟ್ಟು ಅಂದ್ರೆ ಇಲ್ಲಿದ್ದಂಥ ಗಿರೀಶ ಎಲ್ಲ ಸಪ್ಲೈ ಆಗ್ತದೆ. ಇದು ಕ್ಲೀನ್ ಆಗಲಿಲ್ಲ ಅಂದ್ರೆ
Pressure problem.
ವಯಸ್ಸರ ಹೊಲ ಕಾರಣ ಇವೆ. ಇದು ಸರಿಯಾಗಿ ವರ್ಕ್ ಮಾಡ್ಲಾಗ್ಬಿಟ್ಟೆ.
ಹಿಂಗೆ ಟೋಟಲ್ ಇದು ನಾವು STP repair ಮಾಡ್ತೇವಲ್ಲ, ಈ ರಬ್ಬಲ್ಗಳು ಏನು ಇರ್ತಾವಲ್ಲ, ಒಟ್ಟು ರಬ್ಬಲ್ದು ಒಂದು ಕಿಟ್ ಸಿಗ್ತದೆ. ನಾವು ನಮ್ದು STP ಮಾಡಲ್ ನಮ್ದು ಯಾವ ಕಂಪ್ನಿ ಅದ ಅನ್ನೋದು ಹೇಳಿದ್ರಾಯ್ತು, ಅವ್ರು ಒಂದು ಕಿಟ್ ಕೊಡ್ತಾರೆ. ಆ ಕಿಟ್ ತಂದು ಇದು ಮಾಡ್ಕೊಳ್ಳೋದು. ಇವೆಲ್ಲ ಇವು ಇದ್ರ
ಎಲ್ಲಿ ಬರ್ತವೆ?
ಇಲ್ಲಿ ಇದಕ್ಕೆ ಬರ್ತಾವೆ.
ಹ್ಞೂ, ಇಲ್ಲಿ ಯಾವಲ್ರಿ ಒಂದು?
ಹಾಂ, ಇದ್ರ ರಬ್ಬಲ್ ಈ ರಬ್ಬಲ್ ಹಾಳಾಯ್ತಂದ್ರೂ ಪ್ರೆಷರ್ ಬರಲ್ಲ ನಮಗೆ. ಆ ಟೈಮ್ದಾಗ ಉಚ್ಚಿ ತೆಗೆದು ಎಲ್ಲ ವಯಸ್ಸಾರು ಇವೇನೂ ಕಟ್ಟಾಗಲ್ಲ ಒಳಗಿನ.
ಹ್ಞೂ,
ಇದೊಂದು ರಬ್ಬರ್ ಹಾಕಿ ಮತ್ತೆ ಪ್ಯಾಕ್ ಮಾಡ್ಕೊಳ್ಳೋದು. ಈಗ ನಮ್ಮ ಆ ರಬ್ಬಲ್ಗಳು ಯಾವು ಹೋಗಿಲ್ಲ.
ಯಾವಾಗ ತೆಗೆದು ಬಿಡು ಸರ್.
ಸೈಡಿಗೆ ತೆಗೆದು ಎಷ್ಟದಾವು? ಮೂರು ಮೂರು ಒಂದು ನಾಲ್ಕು ನಾಲ್ಕು ಒಂದು ಇದೊಂದು ಮುಂದಿನ ಪ್ಯಾಕಿಂಗ್.
ಹ್ಞೂ, ಇನ್ನೊಂದು ಸಲ ತೋರಿಸು.
ಇವು ಇದು ಪ್ಯಾಕಿಂಗ್ ಇರ್ತದೆ ಮುಂದೆ
ಹ್ಞೂ
ತಳದ ಒಳಗೆ ಹಾಕೋದು. ಅದ ನಂತರ ಇವು ಮೂರು ವಯಸ್ಸಾರ, ಮೂರು ವಯಸ್ಸಾದ ಮೇಲೆ ಮತ್ತೆ ಇದು ಕೆಬ್ಬಣ ಪ್ಯಾಕಿಂಗ್ ಬರ್ತದೆ. ನಾವು ಒಂದೊಂದು ಸೆಟ್ ಮಾಡ್ಕೊಳ್ಳೋದು, ಎರಡು ಸೆಟ್ ಅದಾವಲ್ಲ, ಕರೆಕ್ಟಾಗಿ ಹಾಕಿರ್ತಾನೆ. ಅದ್ರಾಗ ಒಂದು ಹೆಚ್ಚು ಹಾಕಿರಲ್ಲ, ಕಡಿಮೆ ಹಾಕಿರಲ್ಲ, ಪ್ಯಾಕಿಂಗ್ ಕರೆಕ್ಟ್ ಹಾಕಿರ್ತಾನೆ. ಇದೇನು ಪ್ಯಾಕಿಂಗ್ ಒಂದು ಎಕ್ಸ್ಟ್ರಾ ಬಂದೈತೇನು, ಒಂದಕ್ಕೆ ಹಾಕಲಿಲ್ಲ ನಾವು, ಹಾಕೀವಿ. ಹಾಕಿ ಇದೊಂದು ಪ್ಯಾಕಿಂಗ್ ಎಕ್ಸ್ಟ್ರಾ ಬಂದೈತೆ ನೋಡು. ಮೂರು ಅದಾವಲ್ಲ ಸರಿಯಲ್ಲ.
ಹ್ಞೂ ಹ್ಞೂ
ಆಮೇಲೆ ಇವನು ಮೂರು. ಇನ್ನು ಇವಕ್ಕೆ ಒಂದು ಸ್ವಲ್ಪ ಗಿರೀಶ್ ಹಚ್ಕೋಬೇಕು ಇವಕ್ಕೆ.
ಒಳಮಗ್ಲ.
ಅಂದರೆ ಈಗ ಹಾಡ್ರಿರ್ತಾವಲ್ಲ, ಸ್ವಲ್ಪ ಮೃದು ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಹಾಕೊಂಡಿರ್ಬೇಕಲ್ಲ.
ಹ್ಞೂ.
ಹಿಂಗೆ ತೆಗಿಸ್ಬಿಟ್ಟೆ ಅಂದ್ರೆ ಒಂದು ಸೆಟ್ ಮೂರಕ್ಕೆ ಏನದ ಒಟ್ಟು ವಯಸ್ಸರ್ಗಳಿಗೆ ಅಂದ್ರೆ ಪ್ರತಿ ಒಂದೊಂದು ಪ್ಯಾಕಿಂಗ ಮೂರು ವಯಸ್ಸರ. ಈ ರೀತಿ ಗ್ರೀಸ್ ಹಚ್ಕೊಂಡು ಪ್ಯಾಕ್ ಐತಲ್ಲ. ಈಗ ಜಾಸ್ತಿ ಬರೋದು ಇವೇ ವಯಸ್ಸರ್ಗಳದೇ ಸಮಸ್ಯೆ, ಮತ್ತೇನು ಬರೋಂಗಿಲ್ಲ. ಈಗ ನಾವೇನು ಮಾಡ್ಕೊಳ್ಳೋಣ, ಈಗಂತರ ಅಲ್ಲಿ ಒಳಗೆ ಗಿರೀಶ್ ಹಚ್ಕೊಂಡಿವಲ್ಲೆಲ್ಲ, ಅದು ಪ್ಲೇನ್ ಐತದು ಕೆಳಗಡೆ ಮಾಡ್ಕೊ.
ನಾವು ಸೌಂದ್ ಹೋಗಿವು, ಸ್ವಲ್ಪ ಟಚ್ ಮಾಡೋದ್ರಾಗ ಬಂದೀವಿ. ಮತ್ತು ಇವತ್ತನ್ನು ಸ್ವಲ್ಪ ನಾವು ಕ್ರಾಸ್ ಕುಂಡ್ರಿಸಿದೇವು ಅಂದ್ರೆ ಒಟ್ಟು ವಯಸ್ಸಾರು ಫೇಲ್ ಆಗಿಬಿಡ್ತಾವೆ.
ಹ್ಞೂ.
ಕ್ರಾಸ್ ಆಗಬಾರ್ದು. ಒಟ್ಟು ವಯಸ್ಸು ಮೊದಲು ಒಟ್ಟು ವಯಸ್ಸಾರು ಹಾಕೊಳ್ಳೋಣ. ಭಾಳ ಈಜಿ ಅದ.
ಆದ್ರೆ ಒಂದು ಅರ್ಧ ತಾಸು ಕುಂತು ಚೆಂದಾಗಿ
ಒಂದು ಅರ್ಧ ತಾಸು ಅಟ್ಟಿ ಪ್ಲ್ಯಾನ್ ಹಾಕಿ
ರೆಡಿ ಮಾಡ್ಕೋಬೇಕು.
ಹಟ್ಟಿಗಳು ಫೇಲ್ ಆಗ್ಲಾರಂಗೆ.
ಏನು ಡ್ಯಾಮೇಜ್ ಆಗಬಾರ್ದು.
ಮತ್ತೇನಾಗ್ತದೆ, ಡ್ಯಾಮೇಜ್ ಐತಂದ್ರೆ ತೀರಾ ದೊಡ್ಡ ಸಮಸ್ಯೆ ಆಗಿಬಿಡ್ತದೆ. 2000 ಮೇಲೆ ಚಿಲ್ಲರೆ ಆಗ್ತಿತ್ತು ಬಿಲ್. ಮೊನ್ನೆ ಇವ ಮಾಡಿಸ್ಕೊಂಡು ಬಂದ ಲೇಟಾಗೈತೆ ಕೇಳಿ.
ಇದು ಇಟ್ಟೆ. 2000.
2300 ಬಿಲ್ ಮಾಡ್ಯಾರಂತ.
ಇದಿಟ್ಟೆ ವಯಸ್ಸಾರ ಹಾಕಿ.
ಇಟ್ಟೇ ವಯಸ್ಸು ನಮ್ಗೆ ವಯಸ್ಸಾರು ಏನಾದ್ರು ಭಾಳ ಅದು ಕಿಟ್ ತೊಗೊಂಡ್ರಂತ್ರ ಭಾಳ ಕಡಿಮೆ ರೇಟ್ನಾಗ ಸಿಗುತ್ತೆ. ನಮ್ದು ಏನದ, ನಾವು STP ತೊಗೊಳೋ ಮುಂದೆ ಅದೊಂದು ಎಕ್ಸ್ಟ್ರಾ ಕಿಟ್ ಬಂದಿತ್ತಿಲ್ಲ ನಮ್ಮದು.
ಹ್ಞೂ.
ಈಗ ನಾವು ಖರೀದಿ ಮಾಡ್ಲಿಕ್ಕೆ ಹೋದ್ರೆ ಕಿಟ್ ಸಿಗ್ತದೆ.
ಹೋಗಿತ್ತು ಒಂದು ಸೀಸನ್ ಹೊಡಿತು, ಮತ್ತೊಂದು ಸೀಸನ್ ಚೇಂಜೇ.
ಮುಂದೆ ಮತ್ತೆ ಇದೇ ಸೀಸನ್ ಚೇಂಜ್
ಅದು ಇನ್ನೂ ಸೌದಿಲ್ಲ ಅಂದರೂ ಚೇಂಜ್ ಮಾಡೇಬೇಕು.
ಮಾಡಿಬೇಕು. ಯಾಕಂತಂದ್ರೆ ಫ್ರೆಶರ್ ಕರೆಕ್ಟಾಗಿ ಬರ್ತದೆ,
ಪ್ರೆಷರ ಮತ್ತು ಬೇರೆ ಬೇರೆ ಸಾಮಾನು ಡ್ಯಾಮೇಜ್ ಆಗ
ಡ್ಯಾಮೇಜ್ ಆಗಂಗಿಲ್ಲ. ಈಗ ಇಲ್ಲಿ ಒಳಗೆ ನಾವು ಈ ಟೈಮ್ದಾಗ ಇಲ್ಲಿ ಗ್ರೀಸ್ ಯಾಕೆ ಹಚ್ಬೇಕಂದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಇದು ಆಗಿರ್ತದಲ್ಲ, ಹಾಕೊಂಬಂದು ಅದೆಲ್ಲ ಕರೆಕ್ಟಾಗಿ ಬರ್ತದೆ.
ಹಾಕೊಂಬಂದ.
ಆಮೇಲೆ ಇವು ಕರೆಕ್ಟಾಗಿ ಕೂತಾವಿಲ್ಲ ಅನ್ನೋದು ಗೊತ್ತಾಗ್ಬಿಡ್ತದೆ. ಎಷ್ಟು ಮುಗಿತಲ್ಲ ಇದು.
ಹ್ಞೂ
ಇನ್ನೇನು ಓಕೆ, ಇದು ನೋಡ, ಇದು ಪ್ಲೇನ್, ಅದು ಇದು ಹೆಂಗದ ನಮ್ಮದು ಅದೇ ರೀತಿ ಅದ.
ಹ್ಞೂ
ಇಲ್ಲಿ ಈಚೆ ಕಡೆ ಪ್ಲೇನ, ಇದು ಪ್ಯಾಕಿಂಗ್ ಸೇಮ್ ಕೂತಲ್ಲೆಲ್ಲ ಕಡೆ.
ಹ್ಞೂ.
ಹ್ಞೂ, ಕರೆಕ್ಟ್ ಆಯ್ತು ನೋಡಿ ಕೆಲಸ. ಹ್ಞೂ, ಇದು ಕುಂಡ್ಸೋ ಮುಂದೆ ಭಾಳ ಮಹತ್ವ. ಮತ್ತು ಈ ಫ್ರೀಯಾಗಿ ಅಟ್ಟಿ ತಿರುಗಬೇಕು.
ಹ್ಞೂ.
ಅಂದ್ರೆ ಇದು ಕರೆಕ್ಟ್ ಅಟ್ಟಿ ಗೊತ್ತ. ಇದು ಸ್ವಲ್ಪ ಇದು ಕ್ರಾಸ್ ಐತಂದ್ರೆ STP ಪಂಪೆ ಬಾದಾಗೋ ಚಾನ್ಸಸ್. ನೋಡಿ, ಹಿಂಗೆ ಫ್ರೀಯಾಗಿ ಬರ್ಬೇಕು. ಅಂದ್ರೆ ಸ್ವಲ್ಪ ಉಲ್ಟಾ ತಿರುಗಿಬಿಟ್ರೆ ಆಯ್ತು, ಅದು ಹೋಗಿ ಸ್ವಚ್ಛ ಕೂತ್ ಬಿಡ್ತದೆ. ರೆಡಿ ಆಯ್ತು. ಏನು ಪ್ಯಾಕಿಂಗ್ ಮಾಡ್ಕೊಂತ ಹೊಂಟು ಬಿಡು. ನಾಗಳ ಎಲ್ಲಿ ಹುಚ್ಚಲಾಗಿದ್ದೀವಿಲ್ಲ
ಹ್ಞೂ.
ನೋಡಿ, ಇಟ್ಟೆ. ಅದು ನಮ್ಮದು ಇಂಜನ್ ಕಿತ್ತಲ್ಲ, ಸಣ್ಣದಿತ್ತದು 50 ಲೀಟ್ರದು, ಇಟ್ಟು ಕಾಡ್ತಿತ್ತು ನಮ್ಗದು.
ಹ್ಞೂ.
ಬೇಕ್ರೆಲ್ಲ 2000 1500 ಬಿಲ್ ಮಾಡೋರು. ಅವ್ರು ಬಿಚ್ಚೋದನ್ನು ಕುತ್ಕೊಂಡು ನೋಡ್ದೆ. ನೆಕ್ಸ್ಟ್ ಟೈಮ್ ನಾನೇ ರೆಡಿ ಮಾಡ್ಕೊಂಡ್ಬಿಟ್ಟೆ. ಹ್ಞೂ, ಸ್ವಲ್ಪ ಪಟ್ಟಿಲಿ ಅಲ್ಲಿ ಬಿಗದ ಬಳಕೆ ಗೊತ್ತಾಗ್ತದೆ. ಬೆಲ್ಟ್ ತಿರುಗಿಸ್ಬೇಕು ಒಂದು ಸ್ವಲ್ಪ. ಬೆಲ್ಟ್ ತಿರು, ಬೆಲ್ಟ್ ತಿರು. ಈ ಸೈಡ್ ಕೂತಿಲ್ಲ, ಒಂದು ಸೈಡ್ ಕೂತದ. ಒಂದು ಸ್ವಲ್ಪ ಸ್ಲೋ.
ಸ್ಲೋ.
ಹಾಂ ಹಾಂ, ಬಿಟ್ಟು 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 ಬಿಡು ಬಿಟ್ಟು ಬಿಡು. ಇನ್ನೊಂದು ಸ್ವಲ್ಪ. ಹಾಂ, ಬಿಡು ಬಿಡು ಬಿಡು. ಬೆಸ್ಟ್ ಆಯ್ತು ನೋಡಿ ಈಗ. ಹಾಂ, ರೈಟ್, ಫ್ರೀ ಆಯ್ತು. ತಿರುಗಲ್ಗತ್ತು ಲೆವೆಲ್ ಕೂತು.
ಇದು ಭಾಳ ಮುಖ್ಯ ಇರ್ತದೆ ಕುಂದ್ರಸೋದು.
ಹಾಂ, ಇದೇ ಮೇನ್. ಹ್ಞೂ, ಬಿಟ್ಬಿಡು. ಕರಿಬೇಲ್ಲ ಇದು.
ನೀವೇನಾದ್ರು ಮತ್ತೆ ಹೊಳ್ಳಿ ಅವು ತೂತಿನ ಕಾಚ್ ಇರ್ತಾವಲ್ಲ, ಮತ್ತು ಜಾಸ್ತಿನೂ ಹೊಡಿಬಾರ್ದ. ಇದ್ರ ಇದು ಆತು, ಅಲ್ಲೊಳಗೆ ಪ್ಲಾಸ್ಟಿಕ್ ಇರ್ತದಲ್ಲ. ಹ್ಞೂ, ರೈಟ್, ಮುಗೀತಿಟ್ಟೆ ಕೆಲಸ. ಇವನ್ ಆ ಸೈಡ ಈ ಸೈಡ್ ಎರಡು ನಟ್ ಇರ್ತಾವಲ್ಲ, ಇವು ಕರೆಕ್ಟಾಗಿ ಲೆವೆಲಾಗಿ ಬಿಗಿಬೇಕು.
ಹ್ಞೂ
ಸ್ವಲ್ಪ ಲೆವೆಲ್ ತಪ್ತಲ್ಲ ಏನಾಗಿಬಿಡ್ತದ, ಆ ಒಳಗಿನ ವಯಸ್ಸರ್ಗಳೆಲ್ಲ ಸವಿಲಿಕ್ಕೆ ಚಾಲು ಮಾಡ್ತವೆ.
ಹ್ಞೂ ಹ್ಞೂ
ಈಗ ಒಂದು ಸ್ವಲ್ಪ ಟ್ಯಾಕ್ಟ್ರ್ ಚಾಲು ಮಾಡು. ನಾವು ಇಂಜನ್ ಏನು ಮಾಡ್ತಿದ್ದೀವಿ, ತಿರುಗಿ ಬಿಡ್ತಿದ್ದೆವು. ಈಗ ನಮಗೆ ಟ್ಯಾಕ್ಟ್ರಲ್ಲೇ ಒಂದು ಸ್ವಲ್ಪ ತಿರುಗಿಸಿಬಿಡು, ಇದು ತಾನೇ ಸರಿದಾಡಿ ಕೂತ್ ಬಿಡ್ತದೆ. ನಾವು ಆ ನಟ್ ಅಟಿ ಇದು ನಟ್ ಹಿಂದಾಗ ಟೈಟ್ ಮಾಡಿದೆವು ಅಂದ್ರೆ ತನ್ನ ಲೆವೆಲ್ಗೆ ಬಂದುಬಿಡ್ತದೆ. ಈಗ ಒಳಗಿನ ಸಾಫ್ಟ್ ಏನು ಇರ್ತಾವಲ್ಲ, ಅದ್ರ ಲೆವೆಲ್ಗೆ ತಿರುಗಿಸ್ಕೊಂತದ.
ಹ್ಞೂ ಕರೆಕ್ಟಾಗಿ ಟೀಕ್ ಮಾಡಿದೆ.
ಇದು ರಬ್ಬರ್ ಸರಿ ಕೊಂಡಿರ್ಬೇಕು.
ಮತ್ತು ಏರ್ ಪಾಸ್ ಆಗುತ್ತಿಲ್ಲ ಅಂದ್ರೆ ಇಲ್ಲೇ ಕುಂದ್ರಿಸೇ ಬಿಡೋದು ಕರೆಕ್ಟಾಗಿ. ಓಕೆ.
ಹ್ಞೂ, ಸ್ಪ್ರಿಂಗಿಂಗ್ ಎಲ್ಲಿ ಏನಾಗಿಲ್ಲ?
ಇಲ್ಲ, ಸ್ಪ್ರಿಂಗ್ ಗತಿ ಏನು ಡ್ಯಾಮೇಜ್ ಆಗಿಲ್ಲ.
ಆಗಲ್ಲ, ಹೆವಿ ಇರ್ತಾವೆ ಇವು.
ಹ್ಞೂ ಕ್ವಾಲಿಟಿ
ಯಾಕಂದ್ರೆ ಕ್ವಾಲಿಟಿ ಮೇಲೆ ಡಿಪೆಂಡ್.
ಕ್ವಾಲಿಟಿ ಇರ್ತವೆ. ಹ್ಞೂ, ಹಚ್ಚಿಡು.
ಎರಡು ಲೆವೆಲ್ ಆಗಿ ಬಿಗಿಬೇಕಂತ ಇವನು.
ಹೆಚ್ಚು ಕಮ್ಮಿ ಮಾಡಬಾರ್ದು.
ಹೆಚ್ಚು ಕಮ್ಮಿ ಆಯ್ತಂದ್ರೆ ಏನಾಗ್ತದೆ, ಸೋರ್ಲಿಕ್ಕೆ ಚಾಲು ಮಾಡ್ತದೆ. ಇದು ಜಾಸ್ತಿ ಐತೆ ಅನ್ನೋ ಬಿಗಿದದ್ದು.
ಹ್ಞೂ ಹ್ಞೂ ಆಯ್ತು.
ಇದ್ರ ಪಾನ.
ಸೌನಾಗಿ ಕರೆಕ್ಟಾಗಿ ಕುಂದ್ರತದ.
ಹ್ಞೂ
ಕರೆಕ್ಟಾಗಿ ಕುಂದ್ರದು.
ಹ್ಞೂ
ಮೇನ್ ಇಲ್ಲಿ ಕರೆಕ್ಟ್ ಕುಂದಿರ್ಬೇಕು. ಇಲ್ಲಿ ಈ ಜಾಗ ಏನದಲ್ಲ, ಅವು ಕಾಚುಗಳು ಕರೆಕ್ಟಾಗಿ ಕುಂದಿರ್ಬೇಕು.
ಅದೇ ಅದೇ ಅವು ಕಾಚ್. ಇದು ಸ್ವಲ್ಪ ಬಿಗಿಬೇಕಿಲ್ಲ ಮತ್ತು ಇನ್ನೂ ಬರ್ಬೇಕು.
ಇನ್ನೂ ಬರ್ಬೇಕು, ಇನ್ನೊಂದು ಸ್ವಲ್ಪ ಅದ. ಇದು ಜಾಸ್ತಿ ಬಿಗಿದಿದೆ ಅದು.
ಇದು ಜಾಸ್ತಿ ಆಯ್ತನ್ನೋ ಬಿಗಿಯೋದು ದಮ್ ಒಂದು ಮಿನಿಟ್.
ಹ್ಞೂ,
ಈಗಿದೆ ನೋಡಿ.
ಮೊದಲು ಇದು ಟೈಟ್ ಮಾಡ್ಕೊಳ್ಳೋಣ.
ಹಾಂ, ಈಗ ಕರೆಕ್ಟ್ ಆಯ್ತು ನೋಡಿ.
ಹಾಂ, ಈಗಿನ ಕಾಚಿ ಇಲ್ಲ.
ಇರಲಿ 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 ಇರಲಿ.
ರೈಟ್, ಇನ್ನು ಇದು ಟೈಟ್ ಮಾಡಲಿ.
ಯಾವಾಗಲೂ ಇದು ಮೇಂಟೈನ್ ಮಾಡ್ಬೇಕು ನೋಡು.
ಹಾಂ, ನಮ್ದು ಇದೆ ಏನ
ಇನ್ನೊಂದು ಸ್ವಲ್ಪ ಅದ, ಸ್ವಲ್ಪ. ಹಾಂ, ರೈಟ್,
ರೈಟಾ? ಇಲ್ಲಿ ಇನ್ನೊಂದು ಸ್ವಲ್ಪ ಇಲ್ಲ, ಸ್ವಲ್ಪ ಮಟ್ಟಿಗೆ ಅದಾವ.
ಸ್ವಲ್ಪ
ಹಾಂ, ರೈಟ್. ಇದು
ಕರೆಕ್ಟ್ ಅದ. ಏನು ಮಾಡ್ಬೇಡ, ಏನು ಮಾಡ್ಬೇಡ, ಜಾಸ್ತಿ ಆಗುತ್ತೆ ಅದು.
ನಿಗಾ ಆಯ್ತಲ್ಲ ಇನ್ನೆಲ್ಲ.
ಇನ್ನು ಕೆಳಗಿಂದ ಕನೆಕ್ಷನ್ ಕೊಡು.
ಏನು ಇದು
ಇದೇನು ಹಾಕ್ತಾನೆ?
ಈ ಥರದ್ದೇನು ಸಮಸ್ಯೆ ಇಲ್ಲಲ್ಲ?
ಇಲ್ಲ, ಬಿಚ್ಚದಕ್ಕೆ ಬಿಚ್ಚಬೇಕು.
ತೆಗೆದು ನೋಡ. ಇಲ್ಲ, ತೆಗೆದು ನೋಡ, ಮತ್ತೊಮ್ಮೆ ಬಿಚ್ಚೋದು ಆಗಂಗಿಲ್ಲಲ್ಲ.
ಕರೆಕ್ಟ್.
ಹ್ಞೂ,
ಅದು ತೆಗಿತೇನೆ ನೋಡ ರಬ್ಬಲ್.
ರಬ್ಬರ್ ಸಮಸ್ಯೆ ಅನ್ಸೋಲ್ದು ಇದು.
ತೆಗೆದು ಬಿಡೋದು ರಬ್ಬರ್ ಆದಲ್ಲ. ಸೊ ಕಾಸ್ಟ್ ತೆಗಿ, ನೆಕ್ಸ್ಟ್ ಮತ್ತೆ ಹೊಳ್ಳಿ ಯೂಸ್ ಮಾಡೋಕ್ಕೂ ಬರ್ತದೆ.
ಹ್ಞೂ, ಎಮರ್ಜೆನ್ಸಿ.
ಎಮರ್ಜೆನ್ಸಿ ಟೈಟ್ ಕೂತಿರ್ತಾವ.
ಹ್ಞೂ
ಇಲ್ಲ, ತೆಗೆದೇ ಬಿಡೋದು ರಬ್ಬಲ್. ಏನು ಅನ್ಸಲ್ದಂತೇನು
ಹ್ಞೂ ಹ್ಞೂ ಏನಾಗಿಲ್ಲ. ಬೇಡ ಬಿಡಪ್ಪ, ತೆಗೆದೇ ಬಿಡಲ್ಲ.
ಬರೋದು.
ರೈಟ್, ಇದ್ರ ನಟ್ಗಳು ಇಲ್ಲಿಟ್ಟಿವೆ. ಇದಾದರೂ ಲೆವೆಲ್ ಬಿಕ್ಕೋಬೇಕಾ?
ಹಿಂದೆ ಮುಂದೆ ಆಗ್ಬಾರ್ದು ಒಟ್ಟು.
ಹ್ಞೂ,
ಹ್ಞೂ.
ಇಲ್ಲಿಂದ ಐತಿ.
ಏ, ಅದಲ್ಲ.
ಅಲ್ಲ, ಇದು ಮೇಲಿಂದ ಐತಿ ಇದು.
ನಾಲ್ಕು ಕಡೆ ಹೋಗ್ಬೇಕಲ್ಲ ಅದು.
ಹ್ಞೂ, ಇದು ದೊಡ್ಡ ಪನ ಯೂಸ್ ಮಾಡ್ಕೊಂಡೇನು
ಹ್ಞೂ.
ಚೀಲ ಒಳಗಿರ್ಬೇಕು.
ಅಲ್ಲೈತೆ. ಮತ್ತು ವಾಟಿ ಫಿಲ್ ಮಾಡಿ.
ಹ್ಞೂ
ಅವೆಲ್ಲ ಹೈಡ್ರಲಿಕ್ ಪೈಪು,
ಹ್ಞೂ
ಒಟ್ಟೆ ಡ್ಯಾಮೇಜ್ ಆಗಲ್ಲ.
ಹಾಂ, ಮೊದಲು ನಾವೆಲ್ಲ STP ಅವು ಗನ್ ಪೈಪ್ ಯೂಸ್ ಮಾಡ್ತಿದ್ದೇವಲ್ಲ, ಒಡೆದು ಬಿಡ್ತೀವಿ, ಭಾಳ ತೊಂದರೆ ಮಾಡ್ತಿದ್ವು.
ಹ್ಞೂ ಹ್ಞೂ. ಇವು ಒಂದಿಷ್ಟು ಡ್ಯಾಮೇಜ್ ಆಗಿಲ್ಲ ಇವು.
ಹ್ಞೂ ಹ್ಞೂ. ಈಗ ನನ್ನ ಪೈಪ್ ಒಡೆದದ ಅನ್ನೋ ಸುದ್ದಿನೇ ನಾವು ಎಲ್ಲಿ ಕೇಳಿಲ್ಲ.
ಇಲ್ಲ, ಅದು ಇನ್ನೊಂದು ಪಾನ ಹಿಡಿಬೇಕು.
ಇದಕ್ಕೊಂದು ಪಾನ ಹಿಡಿಬೇಕೇನು?
ಹ್ಞೂ.
ಹಾಂ, ರೈಟ್
ಭಾಳ ಟೈಟ್ ಮಾಡಬೇಡ, ನಾರ್ಮಲ್.
ರೈಟು.
ಹ್ಞೂ, ಅದನ್ನು ಸೇಮ್.
ಹ್ಞೂ, ಇದನ್ನು ಸೇಮು.
ಹ್ಞೂ ಹ್ಞೂ.
ರೈಟ್.
ಜರ ಪ್ರೆಷರ್ ವೇರಿಯೇಷನ್ ಆಯಿತು, ಜರ ಏನೇ ಸೋರಾಕತ್ತು ಮಾಡ್ತು ಅಂದ್ರೆ ಏನಿಲ್ಲ, ಸೀದಾ ವೈಸರ್ ಚೇಂಜ್ ಮಾಡೋದು.
ಹ್ಞೂ, ಈಗ ನಮ್ದೇನು ಪ್ಲ್ಯಾನ್ ಗೊತ್ತದೇನು?
ಹ್ಞೂ
ಈಗ ನಾವು ಔಷಧನ ಎಷ್ಟು ಹೊಡಿತಿದ್ದೀನಿ? 650 ಲೀಟ್ರ್.
ಹ್ಞೂ
ನಮ್ಗೆ 600 ಲೀಟ್ರ್ದಾಗೆ ಸಾಕಾಗಲ್ಲ.
ಹ್ಞೂ
ನಾವೇನು ವಿಚಾರ ಮಾಡ್ದೀವಿ, ನಮ್ಮ ವಯಸ್ಸಾರು ಹೋಗಿರ್ಬೇಕಂತ ನೋಡೋದ್ರಾಗ ಇಲ್ಲಿ ಸೊರ್ಲಿಕ್ಕೆ ಸ್ಟಾರ್ಟ್ ಮಾಡ.
ಹ್ಞೂ ಹ್ಞೂ.
ಈಗ ಬಿಚ್ಚಿ ಹಾಕೀವಿ, ನಮ್ದು 650 ಲೀಟ್ರ್ ನೀರು ಹೋಗೇಬೇಕಾಗ್ತದೆ.
ಎಕ್ಸಾಕ್ಟ್ ಹೋಗ್ಬೇಕು.
ಎಕ್ಸಾಕ್ಟಾಗಿ ಹೋಗ್ಬೇಕು.
ಇದೊಂದು ಹಾಕ್ಬಿಡು.
ಇದು ಹಿಂದೆ ಗನ್ಗಳಿಗೆ ಹೋಗೋ ಪೈಪೇನ?
ಹ್ಞೂ. ಓಕೆ, ಈ ಪ್ರೆಷರ್ ಚೆಕ್ ಮಾಡೋಣ ಈಗ. ಇಟ್ಟೆ ನೋಡಿ, ಇಷ್ಟಕ್ಕೆ 800 ರೂಪಾಯಿ, 1,800 ರೂಪಾಯಿ.
ಏನು ಓಕೆ, ಒಂದು ತಾಸು ಐತೆ ನಾವು ಮಾಡಕತ್ತ.
ಹ್ಞೂ, ಒಂದು ತಾಸು ಆಯ್ತು.
ಹ್ಞೂ,
ರೆಡಿ.
ರೆಡಿ.
ನೋಡಿ ಏನಾರ 8 ಇಡ್ಲಿ.
8 ಲೀಟ್ರ್.
ಕರೆಕ್ಟ್ ಅಲ್ಲ?
ಹಾಂ.
ಹಾಂ, ಬರ್ಲಿಕ್ಕೆ 4-5 ದಿವಸ ನೋಡು. ನೋಡಿ, ಇಟ್ಟೆ ಕೆಲಸ.
ನೋಡಿ, ಬರೀ ಕ್ಲಚ್ ಬಿಡೋದಕ್ಕೆ ಬರುತ್ತೆ ನೋಡಿ.
ಹಾಂ, ಫುಲ್ ಪ್ರೆಷರ್ ಆಗೈತೆ ನೋಡಿ.
ನೋಡು.
ಹ್ಞೂ, ರೆಡಿ, ಮುಗೀತು ಕೆಲಸ.